ಬೆಂಗಳೂರು ಬಾಂಬ್ ಸ್ಫೋಟ ಪೂರ್ವಯೋಜಿತ ಕೃತ್ಯ. ಸತ್ಯಾಸತ್ಯತೆ ಹೊರಬರಬೇಕಾದರೆ ಎನ್ಐಎಗೆ ತನಿಖೆ ವಹಿಸಬೇಕು. ಎರಡು ರಾಷ್ಟ್ರೀಯ ಪಕ್ಷಗಳು ಬಾಯಿ ಮುಚ್ಚಿಕೊಂಡು ಕೂರಬೇಕು. ನಿಮ್ಮ ನಿಮ್ಮ ಕಾಲದಲ್ಲಿ ಏನೇನು ಆಗಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ಬಾಂಬ್ ಸ್ಫೋಟ ಆಗಲು ಎರಡೂ ಪಕ್ಷದವರು ಕಾರಣ ಇದ್ದೀರಿ. ನಿಮ್ಮ ರಾಜಕೀಯ ಲಾಭಕ್ಕಾಗಿ ಇಲ್ಲಸಲ್ಲದ ಹೇಳಿಕೆ ಕೊಡಬೇಡಿ ಎಂದು karwar ದಲ್ಲಿ ಶ್ರೀರಾಮಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಕಿಡಿಕಾರಿದರು. ರಾಜಕೀಯ ಪಕ್ಷಗಳ ಹೇಳಿಕೆಗಳು ತನಿಖೆಯ ದಾರಿ ತಪ್ಪಿಸಲಿದೆ. bjp ಅವಧಿಯಲ್ಲಿಯೂ ಸ್ಫೋಟ ನಡೆದಿತ್ತು, congress ಅವಧಿಯಲ್ಲಿಯೂ ನಡೆದಿದೆ. ರಾಜಕೀಯ ಪಕ್ಷಗಳ ನಿರ್ಲಕ್ಷ್ಯದ ಪರಿಣಾಮವೇ ಪದೇ ಪದೇ ಬಾಂಬ್ ಸ್ಫೋಟಕ್ಕೆ ಕಾರಣ. ರಾಜ್ಯ ಸರ್ಕಾರದ ಬದಲು ರಾಷ್ಟ್ರೀಯ ತನಿಖಾ ದಳಕ್ಕೆ ಒಪ್ಪಿಸಬೇಕು. ರಾಜ್ಯ ಸರ್ಕಾರ ಪೊಲೀಸರ ಕೈ ಕಟ್ಟಿಹಾಕಿದೆ. ಪೊಲೀಸರನ್ನು ಫ್ರೀಯಾಗಿ ತನಿಖೆ ಮಾಡಲು ಬಿಡುತ್ತಿಲ್ಲ ಎಂದರು.
ದುಡ್ಡಿನ ಭ್ರಷ್ಟ ವ್ಯವಸ್ಥೆ ಇವತ್ತು ಪರಪ್ಪನ ಅಗ್ರಹಾರ ಬೆಂಗಳೂರು ಸೆಂಟ್ರಲ್ ಜೈಲಿನಲ್ಲಿ ನಡೀತಾ ಇದೆ. ನನಗನ್ಸುತ್ತೆ ಅಲ್ಲಿಂದೂ ಕೂಡ ಈ ರಾಮೇಶ್ವರ ಬ್ಲಾಸ್ಟ್ನಲ್ಲಿ ಲಿಂಕ್ ಇದ್ದೇ ಇದೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಈ ಸಂಬಂಧಪಟ್ಟಾಗೆ ಗಂಭೀರವಾಗಿ ತಗೊಳ್ಬೇಕು. ಇಬ್ಬರು ಆಡಳಿತದವರು ಮತ್ತು ವಿರೋಧ ಪಕ್ಷದವರು ಬಾಯಿ ಮುಚ್ಕೊಂಡಿರ್ಬೇಕು. ನಿಮ್ಮ ಹೇಳಿಕೆ ತನಿಖೆ ಆಗಲಿ ತನಿಖೆ ಆಗಲಿ ಅಂತ ಇಷ್ಟೇ ಹೇಳಿ. ಹಾಗಿದೆ ಹೀಗಿದೆ ಅದು ಇದು Congress BJP ಅನ್ನುವಂಥದ್ದು ಇದು ಶೋಭೆ ತರುವಂಥದ್ದಲ್ಲ. ದೇಶದ ಸುರಕ್ಷತೆ ಹಿನ್ನೆಲೆಯಲ್ಲಿ, ಸಮಾಜದ ಸುರಕ್ಷತೆ ಹಿನ್ನೆಲೆಯಲ್ಲಿ ನೀವು ಬಾಯಿ ಮುಚ್ಕೊಂಡಿರೋದು ಒಳ್ಳೆಯದು ಅಂತನ್ನುವಂಥದ್ದು. ನೀವು ಇಬ್ಬರೂ ತಪ್ಪಿತಸ್ಥರಿದ್ದೀರಿ. ಇಬ್ಬರೂ ಕೂಡ ನಿಮ್ಮ ನಿಮ್ಮ ಈ ಸಂದರ್ಭದಲ್ಲಿ ಆದಂಥ ಘಟನೆಗಳು ಒಂದ್ಸಲ ನೆನಪು ಮಾಡಿಕೊಡ್ರಿ. ಬರೀ ಅಧಿಕಾರಕ್ಕಾಗಿ, ಬರೀ ಕುರ್ಚಿಗಾಗಿ ಈ ರೀತಿಯ ಹೇಳಿಕೆ ಕೊಟ್ಟನೆ ಇವತ್ತು ಈ ಸ್ಥಿತಿಗೆ ಬಂದು ತಲುಪಿದೆ ಅಂತನ್ನುವಂಥದ್ದು ಹೇಳ್ತೀನಿ.
ಕನ್ನಡದ ಪ್ರಥಮ ರಾಜಧಾನಿ banvasi ಯಲ್ಲಿ 2 ದಿನಗಳ ಕಾಲ ನಡೆಯಲಿರೋ ಪ್ರತಿಷ್ಠಿತ ಕದಂಬೋತ್ಸವದ ಪೂರ್ವ ಸಿದ್ಧತೆಗಳು ಭರದಿಂದ ಸಾಗುತ್ತಿವೆ. sirsi ತಾಲೂಕಿನ banvasi ಯಲ್ಲಿ ಮಾರ್ಚ್ 5 ಹಾಗೂ 6ರಂದು 2 ದಿನಗಳ ಕಾಲ ಪ್ರತಿಷ್ಠಿತ ಕದಂಬೋತ್ಸವ ಜರುಗಲಿದ್ದು, ಪೂರ್ವ ಸಿದ್ಧತಾ ಕಾರ್ಯಗಳನ್ನು ಯಲ್ಲಾಪುರ ಶಾಸಕ ಶಿವರಾಮ್ ಹೆಬ್ಬಾರ್ ಹಾಗೂ sirsi ಸಿದ್ದಾಪುರ ಶಾಸಕ ಭೀಮಣ್ಣ ನಾಯ್ಕ್ ಸೋಮವಾರ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಮಾರ್ಚ್ 5ರ ಸಂಜೆ 6 ಗಂಟೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ತದನಂತರ ಸಾಂಸ್ಕೃತಿಕ ಸಂಜೆಯಲ್ಲಿ ರಘುದೀಕ್ಷಿತ್ ತಂಡ ಸೇರಿದಂತೆ ವಿವಿಧ ರಸಮಂಜರಿ ನಡೆಯಲಿದೆ. ಮಾರ್ಚ್ 6ರಂದು ಬೆಳಗ್ಗೆ ಪ್ರಪ್ರಥಮ ಬಾರಿಗೆ ಕದಂಬೋತ್ಸವದಲ್ಲಿ ರಾಜ್ಯಮಟ್ಟದ ಪುರುಷ ಮತ್ತು ಮಹಿಳೆಯರ ಕುಸ್ತಿ ಪಂದ್ಯಾವಳಿ ನಡೆಯಲಿದೆ. ಹೆಬ್ಬಾರ್ ಅವರು ಅಖಾಡದ ತಯಾರಿ ಹೇಗಿದೆ ಎಂದು ವೀಕ್ಷಣೆ ಮಾಡಿದರು. 6ರಂದು ಸಂಜೆ 5 ಗಂಟೆಗೆ ಸಮಾರೋಪ ಸಮಾರಂಭ ಜರುಗಲಿದ್ದು, ಕವಿಗೋಷ್ಠಿಗಳು, ಹರಿಕೃಷ್ಣ ಹಾಗೂ ತಂಡದವರಿಂದ ಕಾರ್ಯಕ್ರಮ ನಡೆಯಲಿದೆ. ಇದೇ ಮೊದಲ ಬಾರಿಗೆ ಕದಂಬೋತ್ಸವದ 2 ದಿನಗಳ ಕಾಲ ಫಲಪುಷ್ಪ ಪ್ರದರ್ಶನ ವಿಶೇಷ ಆಕರ್ಷಣೆಯಾಗಿದೆ. ಒಟ್ಟಿನಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ಅದ್ದೂರಿ ಆಚರಣೆಯೊಂದಿಗೆ ಕದಂಬೋತ್ಸವದಲ್ಲಿ ಕನ್ನಡದ ಕಹಳೆ ಮೊಳಗಲಿದೆ.
ಇನ್ನೂ ಮತ್ತಷ್ಟು ಹೆಚ್ಚು ಮೆರುಗು ತರತಕ್ಕಂಥ ಉತ್ಸವ ಆಗತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಸಾರ್ವಜನಿಕ ಸಹಕಾರ ಕೇಳ್ತೇವೆ, ವಿಶೇಷವಾಗಿ sirsi ಮಾಧ್ಯಮದವರ ಸಹಕಾರ ಕೇಳ್ತೇವೆ. ಇದು ನಮ್ಮನೆಯ ಕಾರ್ಯಕ್ರಮ, ಸಿರ್ಸಿಯವರ ಕಾರ್ಯಕ್ರಮ, ನಮ್ಮೆಲ್ಲರ ಕಾರ್ಯಕ್ರಮ. ಲೋಪದೋಷಗಳಿದ್ದರೆ ನಮ್ಮ ಕಿವಿಯಲ್ಲಿ ಹೇಳಬೇಕು, ಒಳ್ಳೆಯದಾಗಿದ್ದನ್ನು ಮಾತ್ರ ಪತ್ರಿಕೆಯಲ್ಲಿ ಪ್ರಕಟಿಸ್ತಕ್ಕಂಥ ಕೆಲಸ.